ಗಂಗಾವತಿ ಎಮ್.ಸಿ.ಹೆಚ್ ಆಸ್ಪತ್ರೆಯಲ್ಲಿ 250ಕ್ಕೂ ಹೆಚ್ಚು ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ. ಗರ್ಭಿಣಿಯಾದಾಗ ಬೇಕಾದ ಎಚ್ಚರಿಕೆ ಕ್ರಮಗಳು, ಆಹಾರ, ಶಿಶುವಿನ ಬೆಳವಣಿಗೆ ಗಮನಿಸುವ ಬಗ್ಗೆ ಸಲಹೆ ಸೂಚನೆ ನೀಡಲು ಗರ್ಭಿಣಿಯರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೀಮಂತ ಮಾಡಿ ಅವರಿಗೆ ಮಾರ್ಗದರ್ಶನ ನೀಡುತ್ತಿರುವುದು ಎಂದು ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಪ್ರಶಂಸಿಸಿದರು. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಾಗೂ ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಕೊಪ್ಪಳ ಹಾಗೂ ತಾಲೂಕಾ ಆರೋಗ್ಯಾಧಿಕಾರಿಗಳ ಹಾಗೂ ಉಪವಿಭಾಗ ಆಸ್ಪತ್ರೆ ಗಂಗಾವತಿ ಸಹಯೋಗದಲ್ಲಿ ಗುರುವಾರ ಆಯೋಜಿಸಿದ್ದ ಸಾಮೂಹಿಕ ಸೀಮಂತದಲ್ಲಿ ಅವರು ಮಾತನಾಡಿದರು. ತಾಯಿ ಮತ್ತು ಶಿಶು ಮರಣದ ಪ್ರಮಾಣವನ್ನು ತಪ್ಪಿಸಲು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಸುರಕ್ಷಾ ಮಾತೃ ಅಭಿಯಾನ ನಡೆಸುತ್ತಿದೆ ಎಂದರು. ಸೀಮಂತ ಕಾರ್ಯಕ್ರಮ ಗರ್ಭಿಣಿಯರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಹಾಗಾಗಿ ವೈದ್ಯರ ಸಲಹೆ ಪಡೆದು ಮಾರ್ಗದರ್ಶನವನ್ನು ಪಾಲನೆ ಮಾಡಿದರೆ ತಾಯಿ ಹಾಗೂ ಜನಿಸುವ ಮಗು ಆರೋಗ್ಯವಾಗಿರುತ್ತದೆ. ಬಿಪಿ, ಶುಗರ್ ಇತರ ಸೋಂಕು ತಡೆಯಲು ವೈದ್ಯರ ಸಲಹೆಯಂತೆ ಔಷಧಿ ತೆಗೆದುಕೊಂಡರೆ ಸುರಕ್ಷಿತ ಹೆರಿಗೆಗೆ ಅನುಕೂಲವಾಗುತ್ತದೆ. ಉಚಿತವಾಗಿ ಎಲ್ಲ ಪರೀಕ್ಷೆಗಳನ್ನು ಮಾಡಲಾಗುತ್ತದೆ. ಇದರಿಂದ ತಾಯಿ ಮತ್ತು ಶಿಶುವಿನ ಮರಣದ ಪ್ರಮಾಣ ಕಡಿಮೆಯಾಗುತ್ತದೆ ಎಂದು ತಿಳಿಸಿದರು. 250 ಗರ್ಭಿಣಿಯರಿಗೆ ಸೀಮಂತ ಮಾಡಲಾಯಿತು. ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಸವಡಿ ಮಾತನಾಡಿ, ಗರ್ಭಿಣಿಯರು ಗರ್ಭ ಧರಿಸಿದ ದಿನದಿಂದ ಹೆರಿಗೆ ಆಗುವವರೆಗೆ ಎಚ್ಚರಿಕೆಯಿಂದಿರಬೇಕು. 3 ತಿಂಗಳ ನಂತರ ಹೆಚ್ಚು ಭಾರ ಎತ್ತಬಾರದು, ಜೋರಾಗಿ ಓಡಾಡಬಾರದು. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ವೈದ್ಯರಲ್ಲಿ ಪರೀಕ್ಷಿಸಿ ಔಷಧಿಗಳನ್ನು ತೆಗೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಪ್ರಕಾಶ್, ತಾಲೂಕಾ ವೈದ್ಯಾಧಿಕಾರಿಗಳಾದ doctor Gowrishankar, doctor Nandakumar, doctor Ravindranath, doctor Prakash, ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಶಶಿಧರ್, ಆರೋಗ್ಯ ರಕ್ಷಾ ಸಾಮಾನ್ಯ ಸಮಿತಿ ಸದಸ್ಯರಾದ ಶ್ರೀಧರ್ ಕಲ್ಮನಿ, ಮಂಜುನಾಥ್ ಕೋಲ್ಕರ್, ಟಿಜಿ ಬಾಬು, ರವಿಕುಮಾರ್ ಯಲಬುರ್ತಿ, ಎ ಭಾರತಿ ಕೃಷ್ಣ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ನನಗೆ ಜನ್ಮ ಕೊಟ್ಟಿರುವಂತ ತಾಯಿಯನ್ನ ತಮ್ಮೆಲ್ಲರ ರೂಪದಲ್ಲಿ ನಾನು ಇವತ್ತು ನೋಡ್ಕೊಳ್ಳೋದಕ್ಕೆ ಈಶ್ವರ್ ಸವಡಿ ಅವರು ನನಗೆ ಇವತ್ತೊಂದು ಅವಕಾಶ ಮಾಡಿಕೊಟ್ರು. ಪ್ರತಿಯೊಬ್ಬರಿಗೂ ಕೂಡ ತಾಯಿ ಅಂತಂದ್ರೆ ಬಹಳಷ್ಟು ಗೌರವ ಇರುತ್ತೆ. ಆದ್ರೆ ಒಂದು ಸಣ್ಣ ಒಂದು ಕುಟುಂಬದಲ್ಲಿ ಒಂದು ಸಾಮಾನ್ಯ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಹೆಂಡತಿಯಾಗಿ ನಮ್ಮ ತಾಯಿ ಒಂದು 4 ಮಂದಿ ಮಕ್ಕಳಿಗೆ ಜನ್ಮ ಕೊಟ್ಟಿದ್ರೆ ಅದರಲ್ಲಿ ನಾನು ಎಲ್ಲರಿಗಿಂತ ಕೂಡ ಸಣ್ಣವನು ನಾನು.
ಬಹಳಷ್ಟು ಬುದ್ಧಿವಂತಿಕೆ ಇರುವಂತ ತಾಯಿ. ಅಂದ್ರೆ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ನನ್ನ ಹಿರಿಯ ಸಹೋದರ ಆ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಆಗಿ ಗೆಲ್ಲೋದಕ್ಕೆ ಇಡೀ ಕ್ಷೇತ್ರ ಅಂತಂದ್ರೆ 1000 ಹಳ್ಳಿಗಳಲ್ಲಿ ಜನರೆಲ್ಲರಿಗೂ ಕೂಡ ಅಮ್ಮನ ಅಮ್ಮ ಅಂತಾನೆ ತಾಯಿ ಅಂತಾನೆ ನಮ್ಮ ಕಾರ್ಯಕರ್ತರು ಕರೀತಾ ಇದ್ರು. ಮನೆಗೆ ಬಂದವ್ರನ್ನ ಯಾವ ಒಬ್ಬರನ್ನು ಕೂಡ ಅವರು ಬರೆಗೈಯಲ್ಲಿ ಅವ್ರು ವಾಪಸ್ ಕಳಿಸ್ತಾ ಇದ್ರು. ಅವ್ರ ಹೊಟ್ಟೆ ತುಂಬ ಊಟ ಕೊಟ್ಟೆ ಅವ್ರು ಹೋಗ್ಬೇಕು. ಯಾವುದೋ ಒಂದು ಅವ್ರು ಮನೆಗೆ ಬಂದ್ರೆ ಊಟ, ಕಾಫಿ, ಟೀ ತಗೊಂಡು ಹೋಗ್ಬೇಕು. ಎಲ್ಲರೂ ಹೇಳಿದ್ರು ಅವ್ರು MP ಆಗಿ ಗೆದ್ದಿದ್ದು ಬಿಜೆಪಿ ಪಕ್ಷದ ಸಿಂಬಲ್ ಮೇಲೆ ಅಲ್ಲ, ನಿಮ್ಮ ತಾಯಿಯಿಂದ ಗೆದ್ದಿದ್ದೀರಿ ನೀವು ಅಂತ ಹೇಳಿ ಇಡೀ ಕ್ಷೇತ್ರ ಮಾತಾಡ್ತಾ ಇತ್ತು. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಾನು ಈ ಭೂಮಿ ಮೇಲೆ ಇದ್ದು ನಿಮ್ಮ ಮುಂದೆ ಈ ರೀತಿ ನಿಂತ್ಕೊಂಡು ಮಾತಾಡ್ಬೇಕಂದ್ರೆ ಕೂಡ ಆ ಜನ್ಮ ಕೊಟ್ಟಿರೋ ತಾಯಿ ರುಕ್ಮಿಣಮ್ಮನ ನಾನು ನೆನೆಸ್ಕೊಳ್ಳೇಬೇಕಾಗುತ್ತೆ. ಅದೇ ಒಂದು ರೀತಿಯಲ್ಲಿ ಇವತ್ತು ಇಷ್ಟು ಮಂದಿ ತಾಯಂದ್ರ ನೀವೆಲ್ಲರೂ ತಾಯಂದ್ರಿಗೆ ಇವತ್ತೇನು ಸೀಮಂತದ ಕಾರ್ಯಕ್ರಮ ಮಾಡೋದ್ರ ಮೂಲಕ ಇವತ್ತು ನಿಮಗೆ ಆ ಭಗವಂತ ಒಳ್ಳೆಯ ಆಶೀರ್ವಾದ ಮಾಡಿ ತಮ್ಮಿಂದ ತಾವೇನು ಪಡೆಯುವಂತ ಮಕ್ಕಳು ಈ ನಾಡಿಗೆ ಮತ್ತು ಈ ರಾಷ್ಟ್ರಕ್ಕೆ ಒಳ್ಳೆ ಶಕ್ತಿವಂತವಾದ ಮಕ್ಕಳಾಗಿ ಅವರು ಜನಿಸಿ ಒಳ್ಳೆ ಸಾಧನೆಗಳು ಮಾಡುವಂತ ಮಕ್ಕಳಾಗ್ಲಿ. ಇಡೀ ನಿಮ್ಮ ಕುಟುಂಬದಲ್ಲಿ ನಿಮ್ಮೆಲ್ಲ ತಾಯಂದ್ರಿಗೂ ಕೂಡ.